ಪ್ರಾಯಶಃ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ಬಯಸಿದಂತ ಒಂದು ಅದ್ಭುತವಾದಂತಹ ಒಂದು ಧೋರಣೆ ಯಾವ್ದಪ್ಪ ಅಂದ್ರೆ, ಕೇವಲ ಮನುಷ್ಯರಷ್ಟೇ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದಲ್ಲ ಅಂತೇಳಿ. ಆ ಇಂಗ್ಲಿಷ್ ಒಂದು ಮಾತಿದೆ, yesterday is a waste paper, today is a newspaper, but tomorrow is a question paper. ಪ್ರತಿದಿನವೂ ಕೂಡ ನಿತ್ಯೋತ್ಸವ, ಪ್ರತಿದಿನವೂ ಕೂಡ ಹಬ್ಬದೋಪಾದಿಯಲ್ಲಿ ಆ ದಿನವನ್ನು ಸಂಭ್ರಮ ಸಂಭ್ರಮ ಮಾಡಬೇಕು ಅಂತೇಳಿ. ಪ್ರಾಯಶಃ ಇವತ್ತಿರ್ತಕ್ಕಂಥ ನಮ್ಮ ಈ ಕ್ಷಣ ಅಂತಕ್ಕಂಥದ್ದೇನಿದೆ, ಈ ಕ್ಷಣವನ್ನ ಸುಮಧುರವಾದಂತ ಗಳಿಗೆ ಮಾಡ್ಕೊಳ್ತಕ್ಕಂಥದ್ದು. ಆ ಹೊಸ ವರ್ಷನ ಸ್ವಾಗತ ಮಾಡ್ತಾ ಇರ್ತಕ್ಕಂಥ ಈ ರಾತ್ರಿ ಯಾವುದೇ ಕಾರಣಕ್ಕೂ ಅದೊಂದು ವೈನ್ ರಾತ್ರಿ ಆಗ್ಬಾರ್ದು, ಡಿವೈನ್ ರಾತ್ರಿ ಆಗ್ಬೇಕು ಅಂತೇಳಿ. ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಖುಷಿ ಆಯ್ತು ನಾನು ಐಸಿರಿ ಟುಡೇ ಮೂಲಕ ಇವತ್ತು ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥ ಸುದಿನ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮುಗಿದು ಇಪ್ಪತ್ತೈದನೇ ಹೊಸ ವರ್ಷಕ್ಕೆ ಕಾಲಿಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಬರ್ತಾ ಇರ್ತಕ್ಕಂಥ ಆ ದಿನಗಳೇನಿದೆ ಈ ಸಕಲ ಜೀವಿಗಳಿಗೆ, ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಆ ಪ್ರಾಯಶಃ ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ಬಯಸಿದಂತ ಒಂದು ಅದ್ಭುತವಾದಂತಹ ಒಂದು ಧೋರಣೆ ಯಾವ್ದಪ್ಪ ಅಂದ್ರೆ, ಕೇವಲ ಮನುಷ್ಯರಷ್ಟೇ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದಲ್ಲ ಅಂತೇಳಿ. ಧರ್ಮ ಅಂತಕ್ಕಂಥ ಒಂದು ಶಬ್ದಕ್ಕೆ ವಿಶೇಷವಾದಂತ ಅರ್ಥ ಕಲ್ಪಿಸಿಕೊಟ್ಟಂತ ವಚನಕಾರ ಹೇಳ್ತಕ್ಕಂಥದ್ದು ಏನು ಅಂದ್ರೆ, ದಯೆಯೇ ಧರ್ಮದ ಮೂಲ ಅಂತೇಳಿ. ವಾಸ್ತವವಾಗಿ ಮಾನವ ಧರ್ಮದ ಆತ್ಯಂತಿಕವಾದಂಥ ಆಶೆ ಏನ ಆಶೆ ಏನಾಗಬೇಕು ಅಂದ್ರೆ, ಮನುಷ್ಯರಷ್ಟೇ ಬದುಕ್ತಕ್ಕಂಥದ್ದಲ್ಲ, ಒಟ್ಟು ಸಮಗ್ರ ಜೀವ ಸಂಕುಲವೂ ನೆಮ್ಮದಿಯಿಂದ ಇರಬೇಕು ಅಂತಕ್ಕಂಥ ಆಶಯದಿಂದ ಆ ಧರ್ಮಕ್ಕೆ ವಿಶೇಷ ವ್ಯಾಖ್ಯಾನ ಕೊಟ್ಟಿದ್ದಿದೆಯಲ್ಲ, ಅದು ದಯೆ ಅಂತೇಳಿ. ಪ್ರಾಯಶಃ ಅಂತ ದಯೆ ಅಂತಕ್ಕಂಥ, ಪ್ರೀತಿ ಅಂತಕ್ಕಂಥ, ಪರೋಪಕಾರ ಅಂತಕ್ಕಂಥ, ಸಚ್ಚಿಂತನೆ ಅಂತಕ್ಕಂಥ ಎಲ್ಲ ಮೌಲಿಕ ಗುಣಗಳನ್ನ ಮೈಗೂಡಿಸ್ಕೊಳ್ಳೋ ಮುಖೇನ ಮುಂದೆ ಬರ್ತಕ್ಕಂಥ ಬಾಳು ಒಂದು ಸಕಲವಾದಂಥ ಸರ್ವರಿಗೂ ನೆಮ್ಮದಿಯನ್ನು ನೀಡ್ಲಿ ಅಂತಕ್ಕಂಥ ಆಶಯದ ಜೊತೆ ಆ ಗತಿಸಿ ಹೋದಂಥ ಕೆಟ್ಟ ನೆನಪುಗಳನ್ನ ಮರೆತು ಆ ಮುಂದೆ ಬರ್ತಾ ಇರ್ತಕ್ಕಂಥ ದಿನಮಾನಗಳಲ್ಲಿ ಒಳ್ಳೆಯದನ್ನೇ ನಿರೀಕ್ಷೆ ಮಾಡ್ತಾ ಆ ಮುಖೇನ ಒಂದು ಸಂಕಲ್ಪ ಮಾಡೋಣ ಅಂತೇಳಿ. ವಾಸ್ತವವಾಗಿ ಕ್ಯಾಲೆಂಡರ್ ಪ್ರಕಾರ ಈ ಈ ವರ್ಷ ಅಂತಕ್ಕಂಥದ್ದು ಬದಲಾವಣೆ ಆಗಿ ಪ್ರಾಯಶಃ ಇನ್ನೊಂದು ವರ್ಷಕ್ಕೆ ಕಾಲಿಟ್ಟರೆ ಕೂಡ ದಿನಗಳದೇ. ಆ ದಿನಗಳು ಅಂತಕ್ಕಂಥದ್ದು ಇದೆಯಲ್ಲ, ಪ್ರಾಯಶಃ ಆ ಕಾರಣಕ್ಕೆ ನಮ್ಮ ಕನ್ನಡದ ಕವಿಗಳು ಹೇಳ್ತಕ್ಕಂಥದ್ದು ಪ್ರತಿ ದಿನವೂ ಕೂಡ ಒಂದು ನಿತ್ಯೋತ್ಸವ ಆಗಬೇಕು ಅಂತೇಳಿ. ಆ ಇಂಗ್ಲಿಷ್ ಒಂದು ಮಾತಿದೆ, yesterday is a waste paper, today is a newspaper, but tomorrow is a question paper. Read it and write it carefully, otherwise life will become a tissue paper ಅಂತೇಳಿ. ಪ್ರಾಯಶಃ ಇವತ್ತಿನ ದಿನಮಾನಗಳಲ್ಲಿ ಅನೇಕ ಜಂಜಡಗಳಿಂದ ಬೇಸತ್ತಿರ್ತಕ್ಕಂಥ ಈ ಜೀವ ಎಷ್ಟೋ ಸಂದರ್ಭದಲ್ಲಿ ಟಿಶ್ಯೂ ಪೇಪರ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತೇಳಿ. ಹಂಗಾಗಬಾರ್ದು ಅಂದ್ರೆ ಪ್ರತಿ ಹೆಜ್ಜೆಯು ಕೂಡ ಸದೃಢವಾಗಿರ್ಬೇಕು, ಸಮರ್ಥವಾಗಿರ್ಬೇಕು, ಸಮೃದ್ಧವಾಗಿರ್ಬೇಕು ಅಂತಕ್ಕಂಥ ದಿಸೆಯಲ್ಲಿಯೇ ಆ ವಚನಕಾರ ಒಂದು ಅದ್ಭುತವಾದಂಥ ಸೂತ್ರ ಕೊಡ್ತಾರೆ ಅಂತೇಳಿ. ದಿನಗಳು ದಿನಗಳಿಗೆ ಸಂಬಂಧಪಟ್ಟಂಗೆ ನಮ್ಗೆ ಯಾವ್ದೋ ಒಂದ್ ದಿವಸದ ಶಿವರಾತ್ರಿ ಅಲ್ಲ, ಒಂದ್ ದಿವಸದ ಯುಗಾದಿ ಅಲ್ಲ, ಒಂದ್ ದಿವಸದ ಹೊಸ ವರ್ಷ ಅಲ್ಲ, ಪ್ರತಿದಿನವೂ ಕೂಡ ನಿತ್ಯೋತ್ಸವ, ಪ್ರತಿದಿನವೂ ಕೂಡ ಹಬ್ಬದೋಪಾದಿಯಲ್ಲಿ ಆ ದಿನವನ್ನು ಸಂಭ್ರಮ ಸಂಭ್ರಮ ಮಾಡಬೇಕು ಅಂತೇಳಿ, ಅದನ್ನ ಆಚರಣೆ ಮಾಡಬೇಕು ಅಂತೇಳಿ. ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನಿದ್ರೆಗೆದೆಡೆ ಜಪ ಕಾಣಿರು, ಶರಣ ನುಡಿದುದೇ ಶಿವತತ್ವ ಕಾಣಿರು, ಶರಣನ ನಡೆದುದೇ ಪಾವನ ಕಾಣಿರು, ಶರಣನ ಕಾಯವೇ ಕೈಲಾಸ ಕಾಣಿರು ಅಂತೇಳಿ. ಪ್ರಾಯಶಃ ದಿನಮಾನಗಳನ್ನ ಯಾವ ರೀತಿ ಸಮರ್ಪಕವಾಗಿ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ದಿನ ಅಷ್ಟೇ ಅಲ್ಲ, ಪ್ರತಿ ಕ್ಷಣನೂ ಕೂಡ ಅಂತ ಅಮೂಲ್ಯವಾದದ್ದು ಅಂತೇಳಿ. ಕಾರಣ ನಿನ್ನೆ ಹೋಗ್ಬಿಟ್ಟಿದೆ, ನಾಳೆ ಇನ್ನೂ ಬಂದಿಲ್ಲ. ಪ್ರಾಯಶಃ ಇವತ್ತಿರ್ತಕ್ಕಂಥ ನಮ್ಮ ಈ ಕ್ಷಣ ಅಂತಕ್ಕಂಥದ್ದೇನಿದೆ, ಈ ಕ್ಷಣವನ್ನ ಸುಮಧುರವಾದಂಥ ಗಳಿಗೆ ಮಾಡ್ಕೊಳ್ತಕ್ಕಂಥದ್ದು, ಆ ರಸಗಳಿಗೆ ಮಾಡ್ತಕ್ಕಂಥದ್ದು ಎಲ್ಲದೂ ಕೂಡ ನಮ್ಮ ಕೈಲೇ ಇದೆ. ಆ ದಿಸೆಯಲ್ಲಿ ನಮ್ಮ ಕೈಲಿ ಇರ್ತಕ್ಕಂಥ ಈ ಕ್ಷಣವನ್ನ ಸಾರ್ಥಕಪಡಿಸಿಕೊಳ್ತಾ ನಾವು ಬದುಕ್ತಾ ಇನ್ನೊಬ್ಬರು ಬದುಕು ನೆರವೇರ್ತಕ್ಕಂಥ ನಿಟ್ಟಿನಲ್ಲಿ ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ಯಾವ ಡಿಸೆಂಬರ್ ಮೂವತ್ತೊಂದು ರಾತ್ರಿ ಇದೆಯಲ್ಲ, ರಾತ್ರಿ ಹನ್ನೆರಡು ಗಂಟೆ ಕಳೆದು ಇಪ್ಪತ್ತೈದನೇ ಇಸ್ವಿಯ ಜನವರಿ ಒಂದನೇ ತಾರೀಕು ಕಾಲಿಡ್ತೀವಿ. ಇವತ್ತಿನ ದಿನಮಾನದಲ್ಲಿ ಅನೇಕ ಪಾಶ್ಚಾತ್ಯ ಸಂಸ್ಕೃತಿಯ ಒಂದು ರೀತಿ ಪ್ರಭಾವಕ್ಕೊಳಗಾಗಿ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಅಂದ್ರೆ ಅದೊಂದು ವೈನ್ ರಾತ್ರಿಯಾಗಿ ಪರಿಣಾಮ ಅಂದ್ರೆ ಪರಿಣಮಿಸ್ತಾ ಇರ್ತಕ್ಕಂಥದ್ದು ವಿಷಾದದ ಸಂಗತಿ. ಆ ಕಾರಣಕ್ಕೋಸ್ಕರ ನನ್ನೊಂದು ಬಿಂದ ಅಷ್ಟೇ, ಆ ಹೊಸ ವರ್ಷನ ಸ್ವಾಗತ ಮಾಡ್ತಾ ಇರ್ತಕ್ಕಂಥ ಈ ರಾತ್ರಿ ಯಾವುದೇ ಕಾರಣಕ್ಕೂ ಅದೊಂದು ವೈನ್ ರಾತ್ರಿ ಆಗ್ಬಾರ್ದು. ಏನ್ ರಾತ್ರಿ ಆಗ್ಬೇಕು, ಅದೊಂದು ಡಿವೈನ್ ರಾತ್ರಿ ಆಗ್ಬೇಕು ಅಂತೇಳಿ ಅಂತ ಪವಿತ್ರ ರಾತ್ರಿಯನ್ನ ಕಳೆದು ನಾಳೆ ಬರ್ತಾ ಇರ್ತಕ್ಕಂಥ ಹೊಸ ವರ್ಷವನ್ನ ಸಂಭ್ರಮದಿಂದ ಸ್ವಾಗತ ಮಾಡ್ತಾ ಇದೇ ರೀತಿಯ ಸ್ಪಿರಿಟ್ ಉತ್ಸಾಹ, ಇದೇ ರೀತಿಯ ಸ್ಫೂರ್ತಿ, ಇದೇ ರೀತಿಯ ಜೀವನೋತ್ಸಾಹ ನಿರಂತರವಾಗಿ ಎಲ್ಲರ ಪಾಲಿ ಇರಲಿ ಅಂತಕ್ಕಂಥ ಆಶೆಯ ಜೊತೆ ಆ ಹೊಸ ವರ್ಷವನ್ನ ಸ್ವಾಗತಿಸೋಣ. ಆ ಸಕಲರಿಗೂ ಒಳ್ಳೇದಾಗ್ಲಿ, ಸನ್ಮಂಗಳ ಉಂಟು ಮಾಡ್ಲಿ ಅಂತಕ್ಕಂಥದ್ದೇ ಈ ಹೊಸ ದಿನ ಆ ತಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇರ್ತಕ್ಕಂಥ ಸದಾಶಯ, ಶುಭಾಶಯ. ಎಲ್ರಿಗೂ ನಮಸ್ಕಾರ.
Isiri Today, voice of democracy.